ನಮ್ಮ ಜೊತೆ ಇದ್ದಾರೆ ನಿವೃತ್ತ I G P Arkesh ಅವರೇ. ಇಡೀ ಭಾರತ ಒಂದು ಕ್ಷಣ ದಿಗ್ಭ್ರಾಂತಿಗೊಳಗಾಗೋಗಿತ್ತು. ಅಂದ್ರೆ ಪ್ರವಾಸಕ್ಕೆ ಅಂತ ಹೋಗಿದ್ರು ಸರ್. ನಾನು ಕಾಶ್ಮೀರಕ್ಕೆ ಹೋಗಿದ್ದೆ ಇತ್ತೀಚಿನ ವರ್ಷಗಳಲ್ಲಿ. ಆ, ಪ್ರವಾಸೋದ್ಯಮ ತುಂಬಾ ಚೆನ್ನಾಗಾಗಿತ್ತು, ಅಲ್ಲಿ ಜನ ಓಡಾಟ ಜಾಸ್ತಿ ಆಗಿತ್ತು, ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗಿತ್ತು, ನಾರ್ಮಲೈಸ್ ಆಗೋ ಸ್ಥಿತಿಯಲ್ಲಿ ಕಾಶ್ಮೀರ ಇತ್ತು. ಮತ್ತೆ ಅವರಲ್ಲಿ ಭಯ ಹುಟ್ಟಿಸ್ಬೇಕು, ಕಾಶ್ಮೀರದ ಜನರಿಗೆ ಉಗ್ರರ ದುಡ್ಡು ಬೇಕು ಅನ್ನೋದನ್ನ ತೋರಿಸ್ಕೊಡ್ಬೇಕು, ಪ್ರವಾಸಿಗರು ಬರಬಾರ್ದು, ಹಿಂಗಿದ್ದ ಒಂದು ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು sir. And it was terrible. ಇಡೀ ಪ್ರಪಂಚ ಶಾಕ್ ಅಲ್ಲಿ ನೋಡ್ತು ಅದನ್ನ. ಆದ್ರೆ ಭಾರತದಿಂದ ಹಿಂಗಿದ್ದೊಂದು ನಿರೀಕ್ಷೆ ಇತ್ತು ಅಂಡ್ ತುಂಬಾ ಜನ ಹೇಳ್ತಿದ್ದಾರೆ ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ನಿರೀಕ್ಷೆ ಇತ್ತು ಅಂತ. What was your expectation sir?
Kashmir ಭಾರತದ ಅತಿ ಸುಂದರ ಜಾಗಗಳಲ್ಲಿ ಒಂದು. ಅದು ಭಾರತ ಸ್ವಾತಂತ್ರ್ಯವಾದಾಗಿನಿಂದ ಹಲವಾರು ಕಾರಣಗಳಿಗೆ ಡಿಸ್ಪ್ಯೂಟ್ನಲ್ಲೇ ಇದೆ. ಪಾಕಿಸ್ತಾನ ಕಾಶ್ಮೀರಿಗಳು ಮುಸಲ್ಮಾನರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ ಅನ್ನುವ ಒಂದೇ ಕಾರಣಕ್ಕೆ ಅದು ಅದರ ಮೇಲೆ ತಮ್ಮ ಹಕ್ಕನ್ನು ಸ್ಥಾಪಿಸೋದು ಪ್ರಯತ್ನ ಮಾಡಿದರು, ಅದು ನಿಷ್ಫಲವಾಯಿತು. ಪಾಕಿಸ್ತಾನದ ಕುತಂತ್ರಗಳು ಪ ಕಾಶ್ಮೀರದ ಜನಗಳನ್ನು ನಿರಂತರವಾಗಿ ಸಾವು ನೋವುಗಳಿಗೆ ದೂಡಲ್ಪಟ್ಟವು. ಇತ್ತೀಚೆಗೆ ಅದರಲ್ಲೂ ಆರ್ಟಿಕಲ್ ತ್ರೀ ಸೆವೆಂಟಿ ಅಬಾಲಿಷ್ ಆದ ನಂತರ ಕಾಶ್ಮೀರದಲ್ಲಿ ಸಾಕಷ್ಟು ಶಾಂತಿ ನೆಲೆಗೊಂಡಿತ್ತು. ಅಮರನಾಥ್ ಯಾತ್ರೆ ಮತ್ತು ಆ ಸುಂದರವಾದ ಜಾಗವನ್ನು ನೋಡೋಕೆ ಭಾರತದ ಬಹುಭಾಗಗಳಿಂದ ಜನಗಳು ಹೋಗಿ ಅಲ್ಲಿ ಜನರ ಆರ್ಥಿಕ ಸ್ಥಿತಿ ಬಹಳ ಉತ್ತಮವಾಗ್ತಾ ಇತ್ತು. ನಾನು ಕೂಡ ಇತ್ತೀಚೆಗೆ ಕಾಶ್ಮೀರಕ್ಕೆ ವಿಸಿಟ್ ಮಾಡಿದ್ದೆ. ನಾನು ಕಾಶ್ಮೀರದಲ್ಲಿ ಹಲವಾರು ಬಾರಿ ಕೆಲಸ ಮಾಡಿದ್ದೇನೆ ನನ್ನ ಸರ್ವಿಸ್ ಪೀರಿಯಡ್ನಲ್ಲಿ. ಇತ್ತೀಚೆಗೆ ಕಾಶ್ಮೀರ ಆಲ್ಮೋಸ್ಟ್ ನಾರ್ಮಲ್ಸಿಗೆ ಬಂದಂತಹ ಸ್ಥಿತಿಯಲ್ಲಿತ್ತು.
Sir, what is the difference?
ಇದನ್ನು ಸಹಿಸದ ಪಾಕಿಸ್ತಾನ,
ಸಾರಿ ಸಾರಿ ನಾನು ಇಂಟರಪ್ಟ್ ಮಾಡ್ತಿದ್ದೀನಿ. What was the difference sir? ನೀವು ಈ ಹಿಂದೆ ಅಲ್ಲಿ ವರ್ಕ್ ಮಾಡಿದ್ರಿ, ಅಲ್ಲಿನ ಸಿಚುವೇಶನ್ಸ್ ಗೊತ್ತಿತ್ತು, ಅಲ್ಲಿನ ಆರ್ಥಿಕ ಪರಿಸ್ಥಿತಿಗಳು ಗೊತ್ತಿತ್ತು, ಹೇಗೆ ಅಲ್ಲಿನ ಜನರನ್ನ ಪ್ರವೋಕ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿತ್ತು. ಅದಾದ್ಮೇಲೆ ನೀವು ಇತ್ತೀಚೆಗೆ ಹೋದ್ರಿ ಅಂತ ಹೇಳಿದ್ರಿ. ನಿಮ್ಮಲ್ಲಿ ನೀವು ಕಂಡ ಡಿಫರೆನ್ಸ್ ಏನು ಸರ್? ಏನ್ ಬದಲಾವಣೆ ಆಗಿತ್ತು?
ಇತ್ ಒಂದು ಜನರ ಮನೋಭಾವನೆಯಲ್ಲಿ ಸಾಕಷ್ಟು ಪರಿವರ್ತನೆ ಆಗಿತ್ತು. ನಾವು ಯಾವತ್ತೂ ಸ್ವತಂತ್ರವಾಗ್ಲಿಕ್ಕೆ ಸಾಧ್ಯವಿಲ್ಲ, ನಾವು ಪಾಕಿಸ್ತಾನದ ಜೊತೆ ಹೋದರೆ ನಮಗೆ ನಾ ಟೂರಿಸಮ್ನೇ ನಂಬಿಕೊಂಡಿರುವ ನಮಗೆ ಆ ಪಾಕಿಸ್ತಾನದ ಅಂತ ಸಣ್ಣ ಬಡ ರಾಷ್ಟ್ರದಿಂದ ಹೆಚ್ಚು ಟೂರಿಸ್ಟ್ಗಳು ಬರಲ್ಲ. ನಾವು ಎಕೋ ಆಗ್ತಾ ಇದೆ ನೋಡಿ, ನಾವಿದನ್ನ ತಡಿಲಿಕ್ಕಾಗಲ್ಲ. ಏನು ಟೂರಿಸಂ ನಮ್ ನಮ್ಮಲ್ಲಿ ಬೆಳೆಯಲ್ಲ. ಈಗ ಭಾರತದಲ್ಲಿ Relative peace ಸ್ಥಾಪನೆ ಮಾಡಿರೋದ್ರ.
Right sir, right sir. ಆ Technical error correct ಮಾಡಿ ನಾನು ನಿಮ್ಮ ಹತ್ರ ವಾಪಸ್ ಬರ್ತೀನಿ ಸರ್. ಆ ಎಕೋ ಪ್ರಾಬ್ಲಮ್ ಸರಿ ಮಾಡಿ ವಾಪಸ್ ನಿಮ್ ಜೊತೆ ಬರ್ತೀನಿ. ವೀಕ್ಷಕರೇ, ನಾರ್ಮಲೈಸ್ ಆಗಿದ್ದ ಕಾಶ್ಮೀರವನ್ನ ಕೆದ ಕೆಣಕುವ ಪ್ರಯತ್ನ ಮತ್ತು ಅಲ್ಲಿ ಭಯ ಹುಟ್ಟಿಸೋ ಪ್ರಯತ್ನ ಮಾಡಲಾಯಿತು. ಪ್ರವಾಸಿಗರ ಕಣ್ಣ ಮುಂದೆಯೇ ಅವರ ಮನೆಯ ಸದಸ್ಯನನ್ನ ಬರ್ಬರವಾಗಿ ಕೊಲ್ಲಲಾಯಿತು. ಮದುವೆ ಮುಗಿಸ್ಕೊಂಡು ಹನಿಮೂನ್ಗೆ ಅಂತ ಹೋಗಿದ್ದ ದಂಪತಿಗಳ ಮುಂದೆ, ಹೆಂಡತಿಯ ಮುಂದೆ ಗಂಡನನ್ನ ಬರ್ಬರವಾಗಿ ಕೊಲ್ಲಲಾಯಿತು. ಈಗ ಪಾಕಿಸ್ತಾನ ಅದರ ನಷ್ಟ ಅನುಭವಿಸ್ತಾ ಇದೆ. ಆದ್ರೆ ಚಾಳಿ ಬಿಟ್ಟಿಲ್ಲ. ಇವತ್ತು ಕೂಡ ನಿರೀಕ್ಷೆ ಇದೆ ಪಾಕಿಸ್ತಾನದಿಂದ ಏನ್ ರಿಯಾಕ್ಷನ್ ಬರಬಹುದು ಅಂತ. ಆದ್ರೆ ಭಾರತ ಸರ್ವಸನ್ನದ್ಧವಾಗಿದೆ. ವಾಪಸ್ ಬರ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.